ದಕ್ಷಿಣ ಭಾರತದ ಅಜ್ಮೀರ್ ಎಂದು ಹೆಸರು ಪಡೆದಿರುವ ಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾ ಇದರ ಇಪ್ಪತ್ತ ಎರಡನೇ ಪಂಚವಾರ್ಷಿಕ ನಾಲ್ನೂರ ಮೂವತ್ತ ಎರಡನೇ ವಾರ್ಷಿಕ ಉರು ಸಮಾರಂಭವು ಏಪ್ರಿಲ್ ಇಪ್ಪತ್ತ ನಾಲ್ಕರಿಂದ ಮೇ ಹದಿನೆಂಟರವರೆಗೆ ದರ್ಗಾ ವಠಾರದಲ್ಲಿ ನಡೆಯಲಿದೆ ಎಂದು ಉಳ್ಳಾಲ ದರ್ಗಾ ಅಧ್ಯಕ್ಷ ಹನೀಫ್ ಹಾಸಿ ಹೇಳಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಾಸಿ ಸುಲ್ತಾನ್ ಉಲಾಮಾ ಕಾಂತಾಪುರ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರ ನೇತೃತ್ವದಲ್ಲಿ ಉರೂಸ್ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತ ನಾಲ್ಕರಂದು ಅಸರ್ ನಮಾಜ್ ಬಳಿಕ ವಾರ್ಷಿಕ ದಿಕ್ರ್ ಹಾಗೂ ಉರೂಸ್ ಉದ್ಘಾಟನೆ ನಡೆಯಲಿದೆ. ಅದೇ ದಿನ ದರ್ಗಾ ಜಿಯಾರತ್ ನೇತೃತ್ವವನ್ನ ಸೈಯದ್ ಆಟಕೋಯ ತಂಗಳ್ ವಹಿಸಲಿದ್ದಾರೆ. ಸೈಯದ್ ಹಾಮಿದ್ ಇಂಬಿಚೊಕೋಯ್ ತಂಗಳ್ ದುವಾ ನೆರವೇರಿಸಲಿದ್ದಾರೆ. ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಭಾರತದ ಪ್ರಮುಖ ತೀರ್ಥಯಾತ್ರಾ ಕೇಂದ್ರಗಳಲ್ಲಿ ಒಂದಾದ, ಅದೇ ರೀತಿ ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಪ್ರಖ್ಯಾತವಾದ ಉಳ್ಳಾಲ ಕುತುಬುಜ್ಜಮಾನ್ ಸಯ್ಯಿದ್ ಮುಹಮ್ಮದ್ ಶರೀಫುಲ್ ಮದನಿ ರಹಿಮಹುಲ್ಲಾರವರ ನಾಲ್ನೂರ ಮೂವತ್ತೆರಡನೇ ವಾರ್ಷಿಕ ಹಾಗೂ ಇಪ್ಪತ್ತೆರಡನೇ ಪಂಚವಾರ್ಷಿಕ ಉರೂಸ್ ಇದೇ ಬರುವ ಏಪ್ರಿಲ್ ಇಪ್ಪತ್ನಾಲ್ಕರಂದು ಪ್ರಾರಂಭಗೊಂಡು ಮೇ ಹದಿನೆಂಟರ ತನಕ ಬೃಹತ್ ಕಾರ್ಯಕ್ರಮಗಳೊಂದಿಗೆ ನಡೆಯಲಿರುವುದು. ಏಪ್ರಿಲ್ ಇಪ್ಪತ್ನಾಲ್ಕರಂದು ಉದ್ಘಾಟನಾ ಸಮಾರಂಭ. ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಉಳ್ಳಾಲ ಖಾಜಿ ಶೇಖುನಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ವಹಿಸಲಿದ್ದಾರೆ. ಪ್ರಸಕ್ತ ಕಾರ್ಯಕ್ರಮದಲ್ಲಿ ಸಯ್ಯಿದುಲ್ ಉಲಮಾ ಸಯ್ಯಿದ್ ಮುಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳ್ರವರು ಉದ್ಘಾಟನೆಗೈಯಲಿದ್ದಾರೆ. ಅದೇ ರೀತಿ ಪ್ರಸಕ್ತ ಕಾರ್ಯಕ್ರಮದಲ್ಲಿ ಸೈಯದ್ ಇಬ್ರಾಹಿಂ ಖಲೀಲ್ ಬುಖಾರಿ ತಂಗಳ್, ಕರ್ನಾಟಕ ರಾಜ್ಯ ಸ್ಪೀಕರ್ ಯು ಟಿ ಖಾದರ್ ಅವರು, ಅದೇ ರೀತಿ ಹಲವು ಇನ್ನಿತರ ಪ್ರಮುಖರು ಭಾಗವಹಿಸಲಿದ್ದಾರೆ.